ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ನಿಂದ ತರಬೇತಿ ಕಾರ್ಯಾಗಾರ. ಶಿವಮೊಗ್ಗ ನಗರದ ಹೊಸಮನೆ ಮೊದಲನೇ ತಿರುವು ಶಿವಶಂಕರ ಗ್ಯಾರೇಜ್ ಬಳಿ ಇರುವ ಉಷಾ ಉಡುಪ ನಿವಾಸದ ಸಭಾಂಗಣದಲ್ಲಿ ಆಗಸ್ಟ್ 13, 2025ರ ಬುಧವಾರ ಬೆಳಿಗ್ಗೆ ಸೀನಿಯರ್ ಚೇಂಬರ್ ಇಂಟರ್ ನ್ಯಾಷನಲ್ ಶಿವಮೊಗ್ಗ ಭರವಸೆ ಮತ್ತು ಶಿವಮೊಗ್ಗ ಮಿಲನ ದಿಂದ ಓರಿಯಂಟೇಶನ್ ಪ್ರೋಗ್ರಾಂ ತರಬೇತಿಯನ್ನು ಡಾ. ಶೀಲಾ ವಿಜಯ್ ಮತ್ತು ಉಷಾ ಉಡುಪರವರು ನೀಡಿದರು. ವೇದಿಕೆಯಲ್ಲಿ National Vice President Surekha, National Director Pushpa S. Shetty, ಭರವಸೆ ಅಧ್ಯಕ್ಷರಾದ ಅಣಜಿ ಬಸವರಾಜ್, ಮಿಲನದ ನಿಯೋಜಿತ ಅಧ್ಯಕ್ಷರಾದ ಸವಿತಾ ಪ್ರಕಾಶ್, ಉಮಾ ಮತ್ತು ನ್ಯಾಷನಲ್ ಕೋರ್ಡಿನೇಟರ್ ಶಶಿಕಲಾ, ಪ್ರಮುಖರಾದ ಉಷಾ, ಮಂಜುನಾಥ್ ಅಪ್ಪಾಜಿ, Channa veerappa gamanagatti, ಪ್ರೇಮ ಹೆಗ್ಡೆ, ಗುಡ್ಡಿ, ವಾಣಿ, ಮಾಲಾ, ಮಂಗಳ, ವೆಂಕಟೇಶ್, ಸೂಕ್ಷ್ಮ, ಮಮತಾ ಹಂಜಿ, ಪ್ರತಿಮಾ ಶೇಟ್, ದಿನಕರ್ ಮತ್ತಿತರರು ಭಾಗವಹಿಸಿದ್ದರು.
ನಮಗೆ 3 trainings and 1 orientation program ಕೊಡಬೇಕು ಅನ್ನೋದೊಂದು ಒಂದು ಪ್ರೋಟೋಕಾಲ್ ಇತ್ತು. ಆ್ಯಕ್ಚುಲಿ 3 ಟ್ರೈನಿಂಗ್ ಪ್ರೋಗ್ರಾಮನ್ನು ನಾವು ಕಂಟಿನ್ಯೂಸ್ ಆಗಿ ನಾವು ಬೇರೆ ಬೇರೆ ಕಡೆ ನಾವು ಕೊಟ್ವಿ. ಈಗ ಇದೊಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಅನ್ನೋದೊಂದು ಬಾಕಿ ಉಳಿದಿತ್ತು. ಆ್ಯಕ್ಚುಲಿ ಅದನ್ನು ಇವತ್ತು ನಾವು ಲೈಟಾಗಿ ಸ್ವಲ್ಪ ಮಟ್ಟಿಗೆ ನಾವು ಮಾಡಿ ಕೂಡ ಅದರದ್ದೊಂದು ನಮ್ಮದು JCದೇನಿದೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಇದರೊಳಗೆ ಕೊಟ್ಟಿರ್ತಾರೆ ನಮ್ಮ ಓರಿಯೆಂಟೇಷನ್ನಲ್ಲಿ. ಸೊ ನಾವು ಸ್ವಲ್ಪ ಸ್ವಲ್ಪ ಸುರೇಖಾ ಅವ್ರದ್ದು ಹೆಲ್ಪ್ ತಗೊಂಡು ಇದನ್ನು ನಾವು ಮಾಡ್ಬೇಕು ಅನ್ಕೋತೀವಿ. ಯಾಕಂದರೆ ನಾವು ಎಷ್ಟೇ ನಾವು ಟ್ರೈನಿಂಗ್ ತೊಗೊಂಡಿರ್ಬೋದು, ಡೀಪ್ ಇನ್ ಟು it ನಮ್ಮ ಪುಷ್ಪಕ್ಕ ಆಗಲಿ, ಸುರೇಖಾ ಅವರಾಗಲಿ, ಶಶಿ ಅವರಾಗಲಿ ಎಲ್ಲರೂ ಡೀಪ್ ಇನ್ ಟು it senior ಇದರೊಳಗೆ ಅವರು ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀವಿ, ಕಂಪ್ಲೀಟಾಗಿ ನಾವು ಇನ್ನೂ ತಿಳ್ಕೊಂಡಿಲ್ಲ. ನೀವೆಲ್ಲರೂ ಎಕ್ಸ್ಪೀರಿಯನ್ಸು, ನಿಮಗೆ ನಾವು ಮಾತಾಡೋಷ್ಟು ದೊಡ್ಡವರು ಇನ್ನೂ ಆಗಲಿಲ್ಲ. ಸ್ವಲ್ಪ ಮಟ್ಟಿಗೆ ನಾವು ಹೇಳಿ ನಾವು ಅವರ ಹೆಲ್ಪನ್ನು ನಾವು ತಗೊಳ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಸುರೇಖಾ ಅವರಿಗೂ ಕೇಳ್ಕೊಳ್ತಾ ಇದ್ದೀವಿ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ. ಒಂದು ಫ್ಯೂ ಥಿಂಗ್ಸನ್ನು ನಮ್ಮ ಶೀಲ್ ಅವರು ಸ್ಟಾರ್ಟಿಂಗ್ ಮಾಡ್ತಾ ಇದ್ದಾರೆ, ಆಬ್ಜೆಕ್ಟಿವ್ಸನ್ನು. ಚೂರು.
ವಿಶೇಷವಾದ ದಿನ. ಯಾಕೆಂದ್ರೆ ಇವತ್ತಿನ ದಿವಸಕ್ಕೆ ನಾನು ಹಾಗೂ ಉಷಾ ಉಡುಪ ಕಾಯ್ತಾ ಇದ್ವಿ. ಯಾಕೆಂದ್ರೆ ನಾವು ಟ್ರೈನಿಂಗ್ ಹೋದಾಗ ನಮ್ಗೆ ಹೇಳಿದ್ದೆ ಅದು ಇನ್ ಜನರಲ್ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತೆ ಹೇಗೆ ನಾವು ಇನ್ನೊಬ್ಬರನ್ನ ಒಂದು ಏನಾದರೂ ಪ್ರೇರಣೆ ಕೊಡಬೇಕು, ಬೇರೆಯವ್ರಿಗೆ ಹೇಗೆ ಉತ್ಸಾಹ ಬರಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿ, ಅದ್ರ ಜೊತೆಗೆ ಓರಿಯೆಂಟೇಷನ್ ಅಂತ ಹೇಳಿತ್ತು. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನಾನು ವೇದಿಕೆಯನ್ನು ಅಡ್ರೆಸ್ ಮಾಡಬೇಕು. ನಮ್ಮ SCI senior chamber ಇಂಟರ್ನ್ಯಾಷನಲಿನ national vice president ಆದಂತಹ ಸುರೇಖಾ ಮೇಡಮ್ ಇದ್ದಾರೆ ನಮ್ಮ ಜೊತೆಗೆ. ಹಾಗೆ ನ್ಯಾಷನಲ್ ಡೈರೆಕ್ಟರ್ ಆದಂತಹ ಪುಷ್ಪಾ ಮೇಡಮ್ ಇದ್ದಾರೆ. ಹಾಗೆ ನ್ಯಾಷನಲ್ ಕೋಆರ್ಡಿನೇಟರ್ ಆದಂತಹ ಶಶಿ ಮೇಡಮ್ ಇದ್ದಾರೆ ಇವತ್ತು. ಹಾಗೆ ಭರವಸೆ ಅಧ್ಯಕ್ಷರಾದಂತಹ ಬಸವರಾಜ್ ಸರ್ ಇದ್ದಾರೆ ಇವತ್ತು. ಹಾಗೆ ಭರವಸೆ ತಂಡದ ಸೀನಿಯರ್ ಚೇಂಬರಿನ ಎಲ್ಲ ಸದಸ್ಯರಿದ್ದೀರಾ, ನಮ್ಮ ನಮ್ಮ ಸೀನಿಯರ್ ಚೇಂಬರ್ ಭಾವನಾದ ಸೀನಿಯರ್ ಚೇಂಬರಿನ ಸದಸ್ಯರಿದ್ದೀರಾ. ಸೊ ಇವತ್ತಿನ ಏನಂದ್ರೆ ವಿಶೇಷವಾದ ಕಾರ್ಯಕ್ರಮ. ಯಾಕೆ ಇವತ್ತು ಇಷ್ಟು ವಿಶೇಷ ಅನಿಸ್ತಿದೆ ಅಂತಂದ್ರೆ, ನಾನು ಉಷಾ ತುಂಬಾ ದಿವಸದಿಂದ ಕಾಯ್ತಾ ಇದ್ವಿ. ಆಕ್ಚುಲಿ ನಮಗೊಂದು ಟಾರ್ಗೆಟ್ ಕೊಟ್ಟಿದ್ರು ನಾವು ಟ್ರೈನಿಂಗಿಗೆ ಹೋದಾಗ. ಟ್ರೈನಿಂಗಿಗೆ ಹೋಗಕ್ಕೆ ನಮಗೆ ಪ್ರೇರಣೆ ಕೊಟ್ಟಿದ್ದೆ ಸುರೇಖಾ ಮೇಡಮ್ ಹಾಗೂ ಪುಷ್ಪಕ್ಕ. ಹೋಗಿ ಹೋಗಿ, ಹಾಗೂ ನನ್ನ ಅಕ್ಕ ಅಮೆರಿಕದಿಂದ ಅವಳು ಫೋರ್ಸ್ ಮಾಡಿದ್ಲು, ಹೋಗಿ ಹೋಗಿ ನೀವು ಈ ಟ್ರೈನಿಂಗ್ ಅಟೆಂಡ್ ಮಾಡಬೇಕು. ನಾನು ಇವತ್ತು ನಿಜವಾಗಿ ಇವತ್ತು ಯಾಕೆ ಬಂದಿದ್ದೀನಿ ಅಂದ್ರೆ, ಈ ಟ್ರೈನಿಂಗ್ ಅನ್ನ ಮಾಡು ಅಂತ ಹೇಳಿದವಳೇ ಅವಳು. ಯಾಕೆಂದ್ರೆ ಪುಷ್ಪಕ್ಕ ಸುರೇಖಾ ಮೇಡಮ್ ಹೇಳ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಅವಳು, ಇಲ್ಲ ನೀವು ಮಾಡಿ, ಇದು ತುಂಬಾ ಇಂಪಾರ್ಟೆಂಟ್ ಟ್ರೈನಿಂಗು, ತುಂಬಾ ಹೆಲ್ಪ್ ಆಗುತ್ತೆ. ನೀನು JC ಇದ್ದಾಗ ತುಂಬಾ ಬ್ಯುಸಿ ಇದ್ದೆ, ಅವಳು JC ಇದ್ದಾಗ ಅಥವಾ ನಾನು JC ಇದ್ದಾಗ ಆ ಟೈಮಲ್ಲಿ ಯಾವ ಟ್ರೈನಿಂಗು ನಾನು ಸರಿಯಾಗಿ ಅಟೆಂಡ್ ಮಾಡಕ್ ಆಗಿರ್ಲಿಲ್ಲ. ಸೊ ಆಗಿಲ್ಲ, ಇದೊಂದು ಮಾಡ್ತಾರೆ. ಆಮೇಲೆ ನಮ್ದು ಪ್ರತಿಯೊಂದು ಅಲ್ಲಿ ಟ್ರೈನಿಂಗ್ ಏನಾಯ್ತು ಅದು ಬಹಳ ಚೆನ್ನಾಗಾಯ್ತು. ನಾವು ಔಟ್ಸ್ಟ್ಯಾಂಡಿಂಗ್ ಪಾರ್ಟಿಸಿಪೆಂಟ್ಸ್ ಅಂತ ಹೇಳಿ ಅಲ್ಲಿ ಒಂದು ಇದನ್ನ ತಗೊಂಡ್ವಿ. So it was a really very good experience ನಿಜವಾಗ್ಲೂ ಹೇಳ್ಬೇಕಂತಂದ್ರೆ.
National trainer, national trainer.
ಹಾ, ಅದು ಫಸ್ಟ್ ಟೈಮ್ ಈ ತರ ಒಂದು ಸೀನಿಯರ್ ಚೇಂಬರ್ ಅವರು ನ್ಯಾಷನಲ್ ಟ್ರೈನರ್ ಆಗುವಂತಹ ಒಂದು ಪ್ರೋಗ್ರಾಮ್ ಅನ್ನು ಆರ್ಗನೈಸ್ ಮಾಡಿದ್ದು ಈ ವರ್ಷ. 25 ವರ್ಷ ಆಗಿದೆ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸ್ಥಾಪನೆ ಆಗಿ. ಬಟ್ ಈ ವರ್ಷ ಇಂತಹ ಒಂದು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದೀವಿ ಅಂತ ಅಲ್ಲಿ ಹುಸೇನ್ ಹೈಕಾಡಿ ಸರ್ ಅಂತ, he was the one who planned all these things. ಅವರೆಲ್ಲ ಹೇಳಿದಾಗ ನಮ್ಗೆ ನಿಜವಾಗ್ಲೂ ಅಲ್ಲಿ ಹೋದಾಗ 2 ದಿನ ಹೇಗಿರುತ್ತೆ, ನನಗೆ ರತ್ನತೆ ಇದಾರಲ್ಲ ಅವ್ರು ಹೇಳಿದ್ರು, ನಿಮ್ಗೆ ಗೊತ್ತಾಗಲ್ಲ ಅಲ್ಲಿ ಹೋದಾಗ ಹೇಗಿರುತ್ತೆ ಅಂದ್ರೆ, 2 ದಿನ ನಿಮ್ಗೆ ಏನ್ ಆಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಅಂತ. ಹಂಗೆ ಆಯ್ತು actually, 2 days day and night. ಶೋಭನು ಹೇಳಿದ್ಲು, ಏ ಟ್ರೈನಿಂಗ್ ಇದು ಅದು ಸುಲಭ ಅಲ್ಲ ಕಣೆ, ನೀನು ಅಲ್ಲಿ ಫುಲ್ ಟೈಮ್ ಇನ್ವಾಲ್ವ್ ಆಗಬೇಕು ಅಂತ ಹೇಳ್ಕೊಂಡು ಕಂಪ್ಲೀಟ್ಲಿ ಇನ್ವಾಲ್ವ್ ಆದ್ವಿ. ಬಹಳ ಚೆನ್ನಾಗಿ ಬಹಳ ಖುಷಿಯಾಗಿ ಮುಗಿಸ್ಕೊಂಡು ಬಂದ್ವಿ. ಬಂದ ತಕ್ಷಣ ನಾನು ಉಷಾ ಉಡುಪನೆ ಫಸ್ಟ್ 3 ಟ್ರೈನಿಂಗ್ಸ್ ಅವ್ರು ಏನ್ ಕೊಟ್ಟಿದ್ರು ಅದನ್ನ ಫಸ್ಟ್ ಮುಗಿಸ್ಕೊಂಡವ್ರು ನಾವು, ಅಷ್ಟು ಫಾಸ್ಟ್ ಆಗಿ ಮಾಡ್ಕೊಂಡ್ವಿ. ಇದಕ್ಕೆ ಬಹಳ ಸಹಕಾರ ಕೊಟ್ಟವರು ಪುಷ್ಪಕ್ಕ ಮತ್ತೆ ಸುರೇಖಾ ಮೇಡಮ್. ಯಾಕೆಂದ್ರೆ ಜನರನ್ನ ಸೇರಿಸೋದು ಅಷ್ಟು ಸುಲಭ ಅಲ್ಲ. ಸರಿ, ನಾನು ಹೇಳ್ತೀನಿ, ನಾನು ಟ್ರೈನಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ನಾನು ಟ್ರೈನಿಂಗ್ ಕೊಡ್ತೀನಿ ಅಂತೀನಿ, ಯಾರಿಗೆ ಟ್ರೈನಿಂಗ್ ಕೊಡಬೇಕು? ಜನ ಬೇಕಲ್ವಾ ಅದಕ್ಕೆ? ಸ್ಕೂಲ್ಸು ಕಾಲೇಜಸ್ಸು ಏನು ಅರೇಂಜ್ಮೆಂಟ್ ಮಾಡಬೇಕು, ಅದಕ್ಕೆ ಬಹಳ ಸಹಕಾರ ಕೊಟ್ಟರು, ನಮಗೆ ಪ್ರೋತ್ಸಾಹ ಕೊಟ್ಟು ಬೇಗ ಮಾಡಿ ನೀವು, ಅವ್ರು ಏನು ನಿಮಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಅದು ಮಾಡಿ. ಸೊ ಚೆನ್ನಾಗಿ 3 ಟ್ರೈನಿಂಗನ್ನು ನಾವು ಬೇರೆ ಬೇರೆ ವಿಷಯದ ಮೇಲೆ, like personality development, communication skills, ನಮ್ಮ ಸೀನಿಯರ್ ಚೇಂಬರ್ ಭಾವನಾ ಅವರಿಗೂ ಕೂಡ ನಾವು ಒಂದು ಟ್ರೈನಿಂಗನ್ನು ಆರ್ಗನೈಸ್ ಮಾಡಿಕೊಟ್ರು. ತುಂಬ ಚೆನ್ನಾಗಾಯಿತು ಆ ಟ್ರೈನಿಂಗು, ಭಾಳ ಖುಷಿನೂ ಪಟ್ವಿ, ನಾವು ಖುಷಿ ಪಟ್ವಿ, ನಿಮ್ಮ ಸದಸ್ಯರು ಖುಷಿ ಪಟ್ಟರು. ಆಮೇಲಿಂದ ನಾವು ಕಾಯ್ತಾನೆ ಇದ್ವಿ, ಯಾವಾಗ ನಮಗೆ ಒಂದು ಪ್ರೋಟೋಕಾಲ್ ಕೊಡ್ತೀನಿ ಅಂತಂದ್ರು ಅವರು. ಆಕ್ಚುಲಿ ಹಾ, ಆ ಪ್ರೋಗ್ರಾಮ್ ಅನ್ನ ಕರೆಕ್ಟ್, ಅದು ನಾನು ಮಿಸ್ ಮಾಡಂಗಿಲ್ಲ. ನಮ್ಮ senior chamber president Usha madam ಇಲ್ಲಿದ್ರೆ ಹೇಳ್ಬಿಟ್ಟು ಅಲ್ಲಿ ಕೂತ್ಬಿಡ್ತಾರೆ, ಮೊಬೈಲ್ ಇಟ್ಕೊಂಡು ಕಾಣ್ತಾ ಇಲ್ಲ. ಉಷಾ ಮೇಡಮ್ ಹೌದು, ಖಂಡಿತವಾಗಿಯೂ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ಕೊಟ್ರಿ ನಮ್ಗೆ ಅರೇಂಜ್ಮೆಂಟ್. ಅಂದಲ್ಲ, ಇಂಥ ಒಂದು ಸಭೆಯನ್ನ ಆರ್ಗನೈಸ್ ಮಾಡ್ಕೊಡೋದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಸೊ ಇದೆಲ್ಲ ಆದ್ಮೇಲಿಂದ ನಾವು ಕಾಯ್ತಾನೆ ಇದ್ವಿ, ನಾವು ಹಿಂದೆ ಬೀಳ್ತಾ ಇದ್ವಿ ಇನ್ಫ್ಯಾಕ್ಟ್ ಅವರಿಗೆ, ನಮಗೆ ಸೀನಿಯರ್ ಚೇಂಬರ್ ಓರಿಯೆಂಟೇಷನ್ ಪ್ರೋಗ್ರಾಮಿಗೆ. ಯಾಕೆಂದ್ರೆ ಯಾವುದೇ ಒಂದು ಮಾಹಿತಿನ ನಾವು ಸದಸ್ಯರಿಗೆ ಕೊಡಬೇಕಾದ್ರೆ ಅದು ತಪ್ಪು ಮಾಹಿತಿ ಕೊಡಬಾರ್ದು. ಕರೆಕ್ಟ್ ಆಗಿರೋ ಒಂದು ಮಾಹಿತಿ ನಾವು ತಗೊಂಡು ಆ ಮಾಹಿತಿಯನ್ನ ನಾವು ಇತರರಿಗೆ ತಲುಪಿಸ್ಬೇಕು ಅಂತ ಹೇಳಿ. ಸೊ ಯಾವಾಗ ನಮ್ಗೆ ಅವಕಾಶ ಮಾಡಿಕೊಡ್ತೀರಾ, ಅಷ್ಟರೊಳಗೆ ನಾವು ರೆಡಿ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಕೊಡ್ತೀವಿ ಅಂತ. ಬಟ್ ಏನಾಗ್ಬಿಡ್ತು ಅಂತಂದ್ರೆ, ಅಲ್ಲಿಂದ ನಿಮಗೆ ಅವರು ತಿಳಿಸ್ತೀನಿ ತಿಳಿಸ್ತೀನಿ ಅಂತ ಇದ್ರು. ಪಾಪ ಅವರಿಗೂ there may be some other commitments, ಸ್ವಲ್ಪ ಟೈಮ್ ಆಯ್ತು ಅವರಿಗೆ. ಕೊನೆಗೆ ಈಗ ಏನಂದ್ಬಿಟ್ರು, ಈಗ ಆದ ತಕ್ಷಣ ಇಷ್ಟು ಟೈಮಲ್ಲಿ ಮಾಡಿಕೊಡ್ಬೇಕು ಅಂತ. ಅದಕ್ಕೆ ನಾವು ಅಂದ್ಕೊಂಡ್ವಿ, ನಮಗೇನು ಅವರು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ನಾವು ಹೇಳ್ಬೋದು. ಬಟ್ ಇದು ಅವ್ರೇನು ನಮಗೆ ಕೊಟ್ಟಿದ್ದಾರೆ ಅದಕ್ಕಿಂತ ಹೆಚ್ಚಿನ ಮಾಹಿತಿ ಇಲ್ಲಿ ಸುರೇಖಾ ಮೇಡಮಿಗೆ ಗೊತ್ತಿರುತ್ತೆ, ಪುಷ್ಪಕ್ಕಂಗೆ ಗೊತ್ತಿರುತ್ತೆ, ಶಶಿ ಮೇಡಮ್ ನಿಮಗೆ ಇವರಿಗೆ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ಯಾಕೆಂದ್ರೆ ಇದರಲ್ಲೇ ಅವರು ಪಳಗಿದ್ದಾರೆ, ಇದರಲ್ಲೇ ಮುಳುಗಿದ್ದಾರೆ, ಇದರಲ್ಲೇ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ ಸೀನಿಯರ್ ಚೇಂಬರ್ ಇದರಲ್ಲಿ. ಹಾಗಾಗಿ ಇವತ್ತು ನಮ್ಗೆ ಅವ್ರು ಏನು ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಹೇಳ್ತೀವಿ. ಅದರ ಪರಿಪೂರ್ಣ ಮಾಹಿತಿ ಏನಿದೆ ಅದನ್ನ ನಮ್ಮ ಪರವಾಗಿ ಸುರೇಖಾ ಮೇಡಮ್ ಕೂಡ ನಿಮ್ಗೆ ಈ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾರೆ ಪುಷ್ಪಕ್ಕ ಇವರು ಅಂತ ಅಂದ್ಕೊಂಡು ಒಂದೆರಡು ವಿಷಯ ನಾನು ಸ್ಟಾರ್ಟ್ ಮಾಡ್ತೀನಿ ಹೇಳಕ್ಕೆ. ಉಷಾ ಅವರು ಕೂಡ ಇದ್ರ ಬಗ್ಗೆ ಹೇಳ್ತಾರೆ. ಯಾಕಂದ್ರೆ ಬಹುಶಃ ಇಲ್ಲಿ ನಾವು ಸ್ಟಾರ್ಟ್ ಮಾಡ್ಕೊಂಡ್ರೆ ಮತ್ತೆ ಬೇರೆ ಬೇರೆ ಸೀನಿಯರ್ ಚೇಂಬರ್ಸ್ ಅಲ್ಲಿ ನಮ್ಗೆ ಇನ್ನೂ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆ ಎಕ್ಸ್ಪೀರಿಯನ್ಸ್ ಬೇಸಿಸ್ ಅಲ್ಲಿ ನಾವು ಇನ್ನೂ ಚೆನ್ನಾಗಿ ಮುಂದಿನ
ಮಾದರಿ ಆಗಿರಬೇಕು ಹೀಗೆಂದು ನಾವು ನಂಬುತ್ತೇವೆ.
ಉಷಾ ಉಡುಪ ಬನ್ನಿ. ಎನ್.ಜಿ. ಹುಷಾರ್ ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಹಾಗೆ ಸೆಕ್ರೆಟರಿ ಆಗಿ, ಟ್ರೆಜರರ್ ಆಗಿರ್ತಕ್ಕಂಥ ಸೀನಿಯರ್ ಪ್ರೇಮ ಹೆಗ್ಡೆ ಅವರಿಗೆ ಕೂಡ ಸ್ವಾಗತವನ್ನು ಕೋರ್ತಾ, ಉಪಸ್ಥಿತರಿರ್ತಕ್ಕಂಥ ಎಲ್ಲ ಸೀನಿಯರ್ ಸಹೋದರ ಸಹೋದರರಿಗೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇದೀಗ ಈ ವೇದಿಕೆಯನ್ನ ತರಬೇತಿಗಾಗಿ
ಹೀಗೆ ಆಗ್ತಾ ಇರುವಂತ ಕೆಲವು ವಿಷಯಗಳ ಬಗ್ಗೆ ನಿಮ್ಗೆಲ್ಲ ಗೊತ್ತಿದೆ. ಹಂಗಾಗಿ ಆನ್ ಆಗ್ತಿದ್ಯಾ ಚಾರ್ಜರ್? ಹೌದು, ತಗೊಂಬನ್ನಿ ಒಂಚೂರು.
ಹೌದಾ?
ಹಾ, ಚಾರ್ಜರ್ ಇಲ್ಲ ಹಾಕೊಳ್ಳೋ. ಆದ್ರೂ ಕೆಲವುದೆಲ್ಲ ಸ್ವಲ್ಪ ಮಟ್ಟಿಗೆ ನಿಮಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ಬೋದು, ಅದ್ರದ್ದೊಂದು ಏನೋ ಇದು ಕಾನ್ಸ್ಟಿಟ್ಯೂಷನ್ ಕೂಡ, ಅದ್ರದ್ದೊಂದು ನಮ್ಮ JC ಏನಿದೆ ಅವ್ರದ್ದು ಹೆಲ್ಪ್ ತಗೊಂಡು ಇದನ್ನು ನಾವು ಮಾಡ್ಬೇಕು ಅನ್ಕೋತೀವಿ. ಯಾಕಂದ್ರೆ ನಾವು ಎಷ್ಟೇ ನಾವು ಟ್ರೈನಿಂಗ್ ತಗೊಂಡಿರ್ಬೋದು, ಡೀಪ್ ಇನ್ ಟು it ನಮ್ಮ ಪುಷ್ಪಕ್ಕ ಆಗಲಿ, ಸುರೇಖ ಅವರಾಗಲಿ, ಶಶಿ ಅವರಾಗಲಿ, ಎಲ್ಲರೂ ಡೀಪ್ ಇನ್ ಟು it senior ಇದ್ರೊಳಗೆ ಅವರು ಮಾಡಿ ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದ್ದೀವಿ.
ಇವತ್ತಿನ ದಿವಸಕ್ಕೆ ನಾನು ಹಾಗೂ ಉಷಾ ಉಡುಪ ಕಾಯ್ತಾ ಇದ್ವಿ. ಯಾಕೆಂದ್ರೆ ನಾವು ಟ್ರೈನಿಂಗ್ ಹೋದಾಗ ನಮ್ಗೆ ಹೇಳಿದ್ದೆ ಅದು, ಇನ್ ಜನರಲ್ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತೆ ಹೇಗೆ ನಾವು ಇನ್ನೊಬ್ಬರನ್ನ ಒಂದು ಏನಂದ್ರೆ ಪ್ರೇರಣೆ ಕೊಡಬೇಕು, ಬೇರೆಯವ್ರಿಗೆ ಹೇಗೆ ಉತ್ಸಾಹ ಬರಬೇಕು ಅಂತ ಟ್ರೈನಿಂಗ್ ಕೊಡ್ತಾರೆ ಅಂತ ಹೇಳಿ, ಅದ್ರ ಜೊತೆಗೆ ಓರಿಯಂಟೇಷನ್ ಅಂತ ಹೇಳಿದ್ದು. ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾನು ವೇದಿಕೆಯನ್ನು ಅಡ್ರೆಸ್ ಮಾಡಬೇಕು. ನಮ್ಮ SCI senior chamber ಇಂಟರ್ನ್ಯಾಷನಲಿನ national vice president ಆದಂತಹ ಸುರೇಖಾ ಮೇಡಮ್ ಇದ್ದಾರೆ ನಮ್ಮ ಜೊತೆಗೆ. ಹಾಗೆ ನ್ಯಾಷನಲ್ ಡೈರೆಕ್ಟರ್ ಆದಂತಹ ಪುಷ್ಪಾ ಮೇಡಮ್ ಇದ್ದಾರೆ. ಹಾಗೆ ನ್ಯಾಷನಲ್ ಕೋಆರ್ಡಿನೇಟರ್ ಆದಂತಹ ಶಶಿ ಮೇಡಮ್ ಇದ್ದಾರೆ ಇವತ್ತು. ಹಾಗೆ ಭರವಸೆ ಅಧ್ಯಕ್ಷರಾದಂತಹ ಬಸವರಾಜ್ ಸರ್ ಇದ್ದಾರೆ ಇವತ್ತು. ಹಾಗೆ ಭರವಸೆ ತಂಡದ ಸೀನಿಯರ್ ಚೇಂಬರಿನ ಎಲ್ಲ ಸದಸ್ಯರಿದ್ದೀರಾ, ನಮ್ಮ ಸೀನಿಯರ್ ಚೇಂಬರ್ ಭಾವನಾದ ಸೀನಿಯರ್ ಚೇಂಬರಿನ ಸದಸ್ಯರಿದ್ದೀರಾ. ಸೊ ಇವತ್ತಿನ ಏನಂದ್ರೆ ವಿಶೇಷವಾದ ಕಾರ್ಯಕ್ರಮ. ಯಾಕೆ ಇವತ್ತು ಇಷ್ಟು ವಿಶೇಷ ಅನಿಸ್ತಿದೆ ಅಂತಂದ್ರೆ, ನಾನು ಅವರೆಲ್ಲ ಹೇಳಿದಾಗ ನಮ್ಗೆ ನಿಜವಾಗ್ಲೂ ಅಲ್ಲಿ ಹೋದಾಗ 2 ದಿನ ಹೇಗಿರುತ್ತೆ, ನನಗೆ ರತ್ನ ಇದಾರಲ್ಲ, ಅವ್ರು ಹೇಳಿದ್ರು ನಿಮ್ಗೆ ಗೊತ್ತಾಗಲ್ಲ ಅಲ್ಲಿ ಹೋದಾಗ ಹೇಗಿರುತ್ತೆ ಅಂದ್ರೆ, 2 ದಿನ ನಿಮ್ಗೆ ಏನ್ ಆಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ಅಂತ. ಹಂಗೆ ಆಯ್ತು actually, 2 days day and night. ಶೋಭನು ಹೇಳಿದ್ರು, ಏ ಟ್ರೈನಿಂಗ್ ಇದು ಅದಿಸ್ಕೊಂಡ್ ಬಂದ್ವಿ. ಬಂದ ತಕ್ಷಣ ನಾನು ಉಷಾ ಉಡುಪನೆ ಫಸ್ಟ್ 3 ಟ್ರೈನಿಂಗ್ಸ್ ಅವ್ರು ಏನ್ ಕೊಟ್ಟಿದ್ರು ಅದನ್ನು ಫಸ್ಟ್ ಮುಗಿಸ್ಕೊಂಡವ್ರು ನಾವು. ಅಷ್ಟು ಫಾಸ್ಟ್ ಆಗಿ ಮಾಡ್ಕೊಂಡ್ವಿ. ಇದಕ್ಕೆ ಬಹಳ ಸಹಕಾರ ಕೊಟ್ಟವರು ಇದೆ. ಅಥವಾ ನಾವೇನೋ ಒಂದು ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತಕ್ಷಣ ನಮ್ಗೆ ಎಲ್ಲರೂ ಒಟ್ಟಾಗಿ ಮಾಡಕ್ಕೆ ಒಂದು ಈ ತರದ ಒಂದು ಸಂಘ ಇರ್ಲಿ ಅಂತ ಹೇಳಿ ಜೂನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಅಂತ ಏನಿದೆ JCI, ಆ JCIದು next wing is Senior Chamber International. 25 years ಇಂದ ಇದೊಂದು ಸಂಘ ಇದೆ. ನನಗೆ ತಿಳಿದ ಮಟ್ಟಿಗೆ ಶಿವಮೊಗ್ಗದಲ್ಲಿ ಬಹುಶಃ 3 ಇಯರ್ಸ್ ಆಯ್ತು ಅಂತ ಅನ್ಕೊಂಡಿದ್ದೀನಿ.
ಅಲ್ಲ ಅಲ್ಲ, ಶಿವಮೊಗ್ಗ ನಮ್ಮನ್ನ ಎಕ್ಸ್ಪ್ಯಾಂಡ್ ಮಾಡಿದ್ರಲ್ಲ ಅವರು, ಇಲ್ಲಿ SCI ಶಿವಮೊಗ್ಗದ, that is the first.
Senior ಆಗಿದ್ದೀವಿ ನಾವು, ನಮ್ಮ ಕೈಲಿ ಇನ್ನೇನು ಆಗಲ್ಲ ಅಂತ. ಬಟ್ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸೇರ್ಕೊಂಡ ನಂತರ ನಮಗೆ ನೀಟಾಗಿ ಗೊತ್ತಾಗುತ್ತೆ, ಆಕ್ಚುಲಿ ನಮಗೆ ನಿಜವಾಗ್ಲೂ ಏಜ್ ಆಗಿಲ್ಲ. ಯಾಕಂದ್ರೆ ನಾವು ಅಚೀವ್ ಮಾಡೋದಕ್ಕೆ ಬೇಕಾದಷ್ಟು ಇದೆ ಅಂತ ನಮಗೆ ಈ ಒಂದು ಸಂಸ್ಥೆ ನಮಗೆ ತೋರಿಸ್ಕೊಡ್ತಾ ಇದೆ. ಸೊ ಇಲ್ಲಿ ಏನು ಆಬ್ಜೆಕ್ಟಿವ್ ಇದೆ ಅಂತ ತಿಳ್ಕೊಳ್ಳೋದು ಓರಿಯಂಟೇಷನ್ ಇದೆ ನಮ್ದು. ಲರ್ನ್ ಅಬೌಟ್ it structure, ಇದು ಹೇಗೆ ಸ್ಟಾರ್ಟ್ ಆಯ್ತು, ಯಾವಾಗ ಸ್ಟಾರ್ಟ್ ಆಯ್ತು ನಮ್ಮ ಸಂಸ್ಥೆ, ಸೊ ಅದು ಯಾವ ರೀತಿ ಮುಂದುವರಿತಾ ಇದೆ, ಇದ್ರ ಮೆಂಬರ್ಶಿಪ್ ಯಾವ ಟೈಪು, ಇದು ಪ್ರೆಸಿಡೆಂಟ್ಸ್ ಯಾವ ತರ ಸೆಲೆಕ್ಟ್ ಆಗ್ತಾರೆ, ಅಥವಾ ಅಲ್ಲಿರುವಂತಹ ಪಾಸ್ಟ್ ಪ್ರೆಸಿಡೆಂಟ್ಸ್ ಅನ್ನ ಯಾವ ರೀತಿ ನಾವು ಇಲ್ಲಿ ನೋಡ್ಕೋತಾ ಹೋಗ್ತೀವಿ, ಪ್ರತಿಯೊಂದು ಕೂಡ ಇಲ್ಲಿ ಆಬ್ಜೆಕ್ಟಿವ್ಸ್ ಅಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, objective about this orientation program. Okay, and next is discover how you can engage and contribute. So ಇಲ್ಲಿ ನಿಮ್ದು ಒಂದು ಓರಿಯಂಟೇಷನ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ, it's only a number. Okay, so that is only for the number of record, ರೆಕಾರ್ಡಿಗೆ ಅಷ್ಟೇ ಇರೋದು ಅದು. So that man cannot retire his experience. ನೀವೇನೇ ಎಕ್ಸ್ಪೀರಿಯನ್ಸ್ ಪಡ್ಕೊಂಡ್ರು ಅದರಿಂದ ನೀವು ಹೊರಗೆ ಬರಕ್ಕಾಗತ್ತಾ? ನೀವು ರಿಟೈರ್ಮೆಂಟ್ ತಗೊಳಕ್ಕಾಗತ್ತಾ? ಸೊ ನೀವು ಮಾಡಿರೋ ಕರ್ತವ್ಯ ಆಗಲಿ, ಒಂದು ಏನೇ ಒಂದು ಕೆಲಸ ಮಾಡಿ, ಅದು ಎಕ್ಸ್ಪೀರಿಯನ್ಸ್ ಅನ್ನ ನೀವು ರಿಟೈರ್ ಆಗಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಅನ್ನ ನೀವು ಪಡ್ಕೋಬಹುದು. And that he must use its responsibility responsibly and actively. ಇದನ್ನ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಮತ್ತೆ ಆಕ್ಟಿವ್ ಆಗಿ ನೀವು ಅದನ್ನ ಯೂಸ್ ಮಾಡ್ಕೋಬೇಕು ಏಜ್ ಅನ್ನ. So and that he must be a paragon of perfect citizenship. So ಒಬ್ಬ ಮನುಷ್ಯ ಆದವನು ತನ್ನ ಒಂದು ಸಿಟಿಸನ್ಶಿಪ್ ಅನ್ನ ನೀಟಾಗಿ ನಿಜವಾಗ್ಲೂ ನಾನು ಇಂಡಿಯಾಕ್ಕೆ ಬಿಲಾಂಗ್ ಆಗಿದ್ದೀನಿ ಅನ್ನೋದನ್ನ ನಾವು ತೋರಿಸ್ಕೊಡೋದಕ್ಕೆ ಒಂದು ಇದು ಸೀನಿಯರ್ ಕ್ರೀಡನ್ನ ನಾವು ಮಾಡಿಕೊಟ್ಟಿದ್ದಾರೆ. SCI vision and theme. Okay, ಈಗ ನಮ್ಮ ವಿಷನ್ ಏನು, ಸೀನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಇಂದು ವಿಷನ್ ಏನು, ಏನ್ ಗುರಿ ಇದೆ ಅನ್ನೋದನ್ನ ನಾನು ಸ್ವಲ್ಪ ಹೇಳ್ತೀನಿ. Vision to be the leading network of S
ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಸಂಸ್ಥೆಗಳು ಎಷ್ಟು ಅಂತಂದ್ರೆ 190, all over 190 ಇದೆ. And total membership is 4004 ಅಂತ ನಾವು ಕಾಯ್ತಾ ಕೂತ್ಕೊಳ್ಳೋದಲ್ಲ ಅಲ್ವಾ? ನಾವು ಏನ್ ಸಮಾಜಕ್ಕೆ ನಾವೇನ್ ಕೊಡ್ತೀವಿ, ನಮ್ ಕೊಡುಗೆ ಏನು ಅಂತ ಅನ್ನೋದು ನಮ್ಮ ಮನಸ್ಸಲ್ಲಿದ್ರೆ ನಾವು ಖಂಡಿತವಾಗಿಯೂ ಇಂತಹ ಸಮಾಜ ಮುಖಿ ಕಾರ್ಯಕ್ರಮಗಳಲ್ಲಿ ನಾವು
ಇಲ್ಲ.
ನಮ್ದು ಇಲ್ಲಿ ಇದು
ಹಾ.
ಜಾತ್ರೆ.